ಗ್ಯಾರಂಟಿ ವಿಚಾರದಲ್ಲಿ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಕ್ಕಂಥದ್ದು, ಟೀಕೆ ಟಿಪ್ಪಣಿಗಳನ್ನ ನಾನು ಸ್ವಾಗತ ಮಾಡ್ತೇನೆ. ಆದ್ರೆ ಅರ್ಥಪೂರ್ಣವಾದಂತಹ ಟೀಕೆ ಟಿಪ್ಪಣಿ ಇರಬೇಕು, ವಿರೋಧಕ್ಕೆ ವಿರೋಧ ಮಾಡ್ತಕ್ಕಂಥದ್ದಲ್ಲ, ವಿರೋಧಕ್ಕೆ ವಿರೋಧ ಮಾಡೋದಲ್ಲ. ಇವತ್ತೇನು BJP ಸರ್ಕಾರ ದೆಹಲಿನಲ್ಲಿ 10 ವರ್ಷದಿಂದ ಬಿತ್ತುತ್ತಾ ಇದ್ದಾರೆ ಅಂತ ಹೇಳಿದ್ರು, ಭ್ರಷ್ಟಾಚಾರವನ್ನ ತಡೆಗಟ್ತೀವಿ ಅಂತ ಹೇಳಿದ್ರು. ಈ 5 ಬೇಡಿಕೆನೂ ಕೂಡ ಕಿಂಚಿತ್ತು ಕೂಡ ಪೂರ್ಣ ಮಾಡ್ಲಿಕ್ಕಾಗ್ಲಿಲ್ಲ ಕೇಂದ್ರ ಸರ್ಕಾರ, ಪ್ರಯತ್ನನೂ ಕೂಡ ಮಾಡ್ಲಿಲ್ಲ ಆ ದಿಕ್ಕಿನಲ್ಲಿ. ಇವರು ಸಂಪೂರ್ಣವಾಗಿ ಇವ್ರು ಏನಾದ್ರೂ ಒಂದು ಬೇಡಿಕೆ ಬಗ್ಗೆ ಪರಿಪೂರ್ಣತೆಯನ್ನ ಮಾಡಿದ್ದಾರೆ, ಅನುಷ್ಠಾನಕ್ಕೆ ತಂದಿದ್ದಾರೆ ಅಂದ್ರೆ ನಾನು ಅವರಿಗೆ ಶರಣಾಗ್ತೀನಿ.
ಅಕೌಂಟ್
ಆದ್ರೆ ಒಂದು ಶ್ವೇತಪತ್ರ ಹೊರಡಿಸ್ಲಿ, ಈ 5 ಬೇಡಿಕೆಗಳ ಬಗ್ಗೆ ಕೊಟ್ಟಂತ ವಚನಗಳನ್ನ ಒಂದನ್ನಾದ್ರೂ ಕೂಡ ಪಾಲಿಸಿದ್ದೀನಿ ಅನ್ನೋದಕ್ಕೆ ಶ್ವೇತಪತ್ರ ಹೊರಡಿಸ್ಲಿ ಅಂತ ನಾನು ಈ ಸದನದಿಂದ ನಾನು ಕೇಂದ್ರ ಸರ್ಕಾರವನ್ನೇ ಕೇಳ್ತೇನೆ.
ನೀವೆಲ್ಲ ರಾಂಗ್ ಅಕೌಂಟ್ ಕೊಟ್ಟಂಗಿದ್ದೀರಿ ಗೌಡ್ರೆ, ರಾಂಗ್ ಅಕೌಂಟ್ ನಂಬರ್ ಕೊಟ್ಟಂಗಿದ್ದೀರಿ, ದುಡ್ಡು ನಿಮಗೆ ಬಂದಿಲ್ಲ.
ಇವತ್ತು ಈ ನಾಡಿನ ಜನರಿಗೆ, ಈ ದೇಶದ ಜನರಿಗೆ ಇವತ್ತು ಮೌಢ್ಯತೆಯನ್ನ ಬಿತ್ತುತ್ತಾ ಇದ್ದಾರೆ. ಇವತ್ತು ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನ ಬಿಟ್ಟಿದ್ದಾರೆ. ಇವತ್ತು ವಿಜ್ಞಾನ ಈ ದೇಶದ ಅಭಿವೃದ್ಧಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಸನ್ಮಾನ್ಯ ಸಭಾಪತಿಗಳೇ. ಇವತ್ತು ಜ್ಯೋತಿಷ್ಯದಿಂದ, ಧರ್ಮದಿಂದ, ಜಾತಿ ವ್ಯವಸ್ಥೆಯಿಂದ, ಇವತ್ತು ದೇವರ ಹೆಸರಿನಿಂದ ಈ ದೇಶವನ್ನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಆರ್ಥಿಕ ಸುಧಾರಣೆ ತರಲಿಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ. ಇವತ್ತು ವಚನ ಭ್ರಷ್ಟರಾಗಿರ್ತಕ್ಕಂಥವ್ರು ಶ್ರೀರಾಮಚಂದ್ರನ ಆದರ್ಶ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನಾವು ಶ್ರೀರಾಮಚಂದ್ರನ ಆದರ್ಶವನ್ನ ಪಾಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಇವರನ್ನ ಇವತ್ತು 5 ಗ್ಯಾರಂಟಿಗಳಿಗೆ ವಚನ ಭ್ರಷ್ಟರಾಗಿರ್ತಕ್ಕಂಥ ಈ ಕೇಂದ್ರ ಸರ್ಕಾರ ನಾಯಕರು ಶ್ರೀರಾಮನ ಹೆಸರನ್ನ ಹೇಳಲಿಕ್ಕೆ ನೈತಿಕತೆ ಇಲ್ಲ ಅಂತ ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.